ಗಿಲ್ಲಿ ನಟನನ್ನ ಪ್ರತಿಯೊಬ್ಬರು ಸಹ ಮೆಚ್ಕೊಳ್ತಾ ಇದ್ದಾರೆ. Gillinata ನ ಆಟ ತುಂಬಾನೇ ಚೆನ್ನಾಗಿದೆ, ಚೆನ್ನಾಗಿ ಮೂಡಿ ಬರ್ತಾ ಇದೆ. ಅದೇ ರೀತಿ ಆ ಕಳೆದ ವಾರಗಿಂತ ಜೊತೆಗೆ ಈ ವಾರ ಇದೆಯಲ್ಲ, ಚೆನ್ನಾಗಿ ಆಟ ಆಡಿದ ಗಿಲ್ಲಿನಟ ಮತ್ತೆ ಚೆನ್ನಾಗಿ ವಾಯ್ಸ್ ರೈಸ್ ಮಾಡ್ದ. ಇದರಿಂದಾಗಿ ಕಂಪ್ಲೀಟ್ ಆಗಿ Vijay Raghavendra ಅವರು ಸಹ ಅವರು ಕೂಡ ನೋಡಿದ್ದಾರೆ ಕೆಲವೊಂದಿಷ್ಟು ಪ್ರೋಮೋಗಳು. ಮತ್ತೆ ಈ ವಾರ ಕಿಚ್ಚನ ಪಂಚಾಯತಿ ಆಗಿರ್ಬೋದು, ಯಾವ ರೀತಿ ಮಾತಾಡಿದ್ರು ಅದನ್ನು ಕೂಡ ನೋಡಿದ್ದಾರೆ, ಬಹಳಷ್ಟು ಖುಷಿ ಪಟ್ಟಿದ್ದಾರೆ. Kiccha Sudeep ಅವರು ಕೂಡ ಅಷ್ಟೇನೆ. ಸೊ Vijay Raghavendra ಅವರಿಗೂ ಕೂಡ ಬಹಳಷ್ಟು ಇಷ್ಟ ಗಿಲ್ಲಿನಟ. ಗಿಲ್ಲಿನಟ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಅವರು ಮಾತನಾಡುವಂತ ಶೈಲಿ, ಅವರ ಒಂದು ಆಟಿಟ್ಯೂಡ್, ಎಷ್ಟು ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಎಷ್ಟು ಸಿಂಪಲ್ ಆಗಿದ್ದಾರೆ, ಇದನ್ನೆಲ್ಲ ನೋಡಿ ಗಿಲ್ಲಿ ನಟನ ಮೇಲೆ ಬಹಳಷ್ಟು ರೀತಿಯ ಒಳ್ಳೆ ಅಭಿಪ್ರಾಯ ಇದೆ. ಮತ್ತೆ ಮುಂಚೆಯಿಂದಲೂ ಕೂಡ ಗಿಲ್ಲಿನಟ ಪರಿಚಯ, ಡಿ ಕೆ ಡಿ ಟೈಮ್ ಅಲ್ಲೂ ಕೂಡ ಅಷ್ಟೇನೆ, ಈಗಲೂ ಕೂಡ ಈಗ ಡಿ ಕೆ ಡಿ ಸ್ಟಾರ್ಟ್ ಆಗಿದೆ. ಸೊ ಡಿ ಕೆ ಡಿ ಅಲ್ಲಿ ಗಿಲ್ಲಿನಟ ಲಾಸ್ಟ್ ಸೀಸನ್ ಅಲ್ಲೂ ಸಹ ಭಾಗಿಯಾಗಿದ್ರು, ಚೆನ್ನಾಗಿ ಡ್ಯಾನ್ಸ್ ಸಹ ಮಾಡಿದ್ರು. ಆಗಿಂದ ಕೂಡ ಪರಿಚಯ. ಗಿಲ್ಲಿ ನಟನನ್ನ ತುಂಬಾ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ರು, ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ಸ್ ಅನ್ನ ಕೊಟ್ಟಿದ್ರು. ಅವ್ರಿಗೂ ಕೂಡ ಬಹಳಷ್ಟು ಇಷ್ಟ ಇದೆ ಗಿಲ್ಲಿನಟ ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು, ಮತ್ತೆ ಬಿಗ್ ಬಾಸ್ ನಲ್ಲಿ ಲಾಸ್ಟ್ ಕೊನೆ ತನಕ ಇರಬೇಕು, ಫೈನಲಿಸ್ಟ್ ಆಗ್ಬೇಕು, ಫಿನಾಲೆ ಮೆಟ್ಲು ಕೂಡ ಹತ್ಬೇಕು ಅಂತ. ಸೊ ನೋಡೋಣ, ನಿಜವಾಗ್ಲೂ ಕೂಡ ಗಿಲ ಗಿಲ್ಲಿನಟ ಕೊನೆ ತನಕ ಇರ್ತಾರ. ಒಟ್ಟಿನಲ್ಲಿ ಈಗ ಎಲ್ಲರೂ ಮೆಚ್ಕೊಂಡಿದ್ದಾರೆ, Sudeep ಸರ್ ಕೂಡ ಮೆಚ್ಕೊಂಡ್ರು, ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ ಗಿಲ್ಲಿ ನಟಗೆ, ಅತ್ಯುತ್ತಮವಾದಂತ ಆಟ ಅಂತ ಕೂಡ ಹೊಗಳ್ತಾ ಇದ್ದಾರೆ.